ರಾಜ್ಯದಲ್ಲಿ 2019ರ ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಪಕ್ಷ ವಿಪಕ್ಷಗಳ ನಡುವೆ ಆರೋಪ ಪ್ರತ್ಯಾರೋಪಗಳ ಸುರಿಮಳೆಗೈಯುತ್ತಿದೆ. ಜಿದ್ದಾಜಿದ್ದಿನ ಚುನಾವಣಾ ಕಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಭದ್ರಕೋಟೆ ಇದ್ದು, ಅದನ್ನ ಛಿದ್ರಪಡಿಸಲು ಕಾಂಗ್ರೆಸ್ ಶತಾಯಗತಾಯ ಪ್ರಯತ್ನಿಸುತ್ತಿದೆ. ಹೇಗಾದರೂ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಟೊಂಕ ಕಟ್ಟಿ ನಿಂತಿದೆ. ಅದಕ್ಕಾಗಿ ಮತಪ್ರಚಾರದ ಭರಾಟೆಯು ಜೋರಾಗಿ ನಡೀತಾ ಇದೆ. ದಕ್ಷಿಣ ಕನ್ನಡ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈ ಪರ ಪ್ರಚಾರಕ್ಕೆ ತುಂಬೆಯಲ್ಲಿ ಡಾಕ್ಟರ್ ಅಮೀರ್ ಅಹ್ಮದ್ ಇವರ ನೇತೃತ್ವದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಯುಟಿ ಖಾದರ್ ರೋಡ್ ಶೋ ಮೂಲಕ ಭರ್ಜರಿ ಮತಯಾಚನೆಯನ್ನ ನಡೆಸಿದ್ರು. ಬಳಿಕ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದ ಖಾದರ್, ಈ ಚುನಾವಣೆ ದೇಶಕ್ಕಾಗಿ ನಡೆಯುವ ಚುನಾವಣೆ, ಮತದಾನ ನಮ್ಮ ಮಕ್ಕಳ ಮುಂದಿನ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ನಮ್ಮ ದೇಶದ ಉತ್ತಮ ಭವಿಷ್ಯಕ್ಕಾಗಿ ಆಲೋಚನೆ ಮಾಡಿ ಮತದಾನ ಮಾಡಬೇಕು. ಕರಾವಳಿಗರ ವಿದ್ಯಾರ್ಥಿಗಳ ಧ್ವನಿಗಾಗಿ ಪಾರ್ಲಿಮೆಂಟ್ನಲ್ಲಿ ಮಾತನಾಡುವ ಶಕ್ತಿ ಯುವ ಅಭ್ಯರ್ಥಿ ಮಿಥುನ್ ರೈ ಅವರಿಗಿದೆ. ಕಳೆದ 5 ವರ್ಷಗಳಲ್ಲಿ ಪಾರ್ಲಿಮೆಂಟ್ನಲ್ಲಿ ದಕ್ಷಿಣ ಕನ್ನಡದ ಜನರ ಸಮಸ್ಯೆಯ ಬಗ್ಗೆ ಇದುವರೆಗೂ ಯಾರೂ ಮಾತನಾಡಿಲ್ಲ. ಆದ್ದರಿಂದ ಜನರ ಪರವಾಗಿ ಧ್ವನಿ ಎತ್ತುವ ಯುವ ನಾಯಕ ಮಿಥುನ್ ರೈ ಅವರು ಅವರನ್ನ ಗೆಲ್ಲಿಸಿಕೊಡಬೇಕು ಅಂತ ಹೇಳಿದ್ರು. ನಂತರ ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಅಮೀರ್ ಅಹಮದ್ ರ್ಯಾಲಿಯಲ್ಲಿ ಮಿಥುನ್ ಗುಣಗಾನವನ್ನ ಮಾಡಿದ್ರು.
ಮತದಾರ ಬಂಧುಗಳೇ, ದಕ್ಷಿಣ ಕನ್ನಡ ಲೋಕಸಭಾ ಅಭ್ಯರ್ಥಿಯಾಗಿ ನಿಮ್ಮ ಎದುರು ಯುವ ನಾಯಕ, ಕರಾವಳಿಯ ಭರವಸೆಯ ಬೆಳಕು ಬಿ ಮಿಥುನ್ ರೈ. ಬಂಧುಗಳೇ, ಯೋಚಿಸಿ, ಮತದಾನದ ಮೊದಲು
ಸೊ ಈ ಚುನಾವಣೆ ಇದು ಪ್ರಧಾನಮಂತ್ರಿ ಚುನಾವಣೆ ಅಲ್ಲ, ಈ ಚುನಾವಣೆ ಅದು ಬಹುಶಃ ಇದು ನಮ್ಮ MP ಇವತ್ತು ಸ್ಥಾನಕ್ಕೆ ನಡೆಯುವಂಥ ಚುನಾವಣೆ ಎಲ್ಲ ಕ್ಷೇತ್ರದಲ್ಲಿ ಕೂಡ. ಬಹುಶಃ ಇವತ್ತು ನಾವು ಈ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯಿಂದ ಯಾರು ಪ್ರತಿನಿಧಿಸಬೇಕು, ನಮ್ಮನ್ನು ಯಾರು ನಮ್ಮ ಈ ಪ್ರದೇಶ ಅಭಿವೃದ್ಧಿ ಪೂರಕವಾಗಿರ್ತಾರೆ, ನಮ್ಮ ಜನಸಾಮಾನ್ಯ ಕಷ್ಟಗಳಿಗೆ ಪಾರ್ಲಿಮೆಂಟಲ್ಲಿ ಯಾರು ಹೋರಾಟ ಮಾಡ್ತಾರೆ, ಅವರಿಗೆ ಬಹುಶಃ ನಮ್ಮ ಮತ ಕೊಡಲಿಕ್ಕೆ ಎಲ್ಲರೂ ಕೂಡ ಮುಂದೆ ನಿಂತು ಆತ್ಮಾವಲೋಕನ ಮಾಡಿ ತನ್ನ ಮತವನ್ನು ಕೊಡಬೇಕು. ಯಾರು ಕೂಡ ತಮ್ಮ ಮತವನ್ನು ವೇಸ್ಟ್ ಆಗಲಿಕ್ಕೆ ಒಂದು ಅವಕಾಶ ಮಾಡಿ ಇವತ್ತು ಕೊಡಬಾರ್ದು. ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತೇಳಿ ಧೈರ್ಯವಾಗಿ ಇವತ್ತು ಹೇಳಿಕೊಂಡು ಬಂದು ಮತ್ತೆ ಅದು ಚುನಾವಣೆ ನಿಲ್ಲುವಂಥ ಅವಕಾಶ ಆಗ್ತದೆ. ಏನಾದರೂ ಬಹುಶಃ ಇವತ್ತು ಮತ್ತೆ ಬಿಜೆಪಿ ಸರ್ಕಾರ ಕೇಂದ್ರಕ್ಕೆ ಬಂದರೆ ಅವರು ಸಂವಿಧಾನ ಬದಲಾವಣೆ ಮಾಡಿದಾಗ ನಮ್ಗೆ ಯಾರಿಗೂ ಕೂಡ ಮಾತಾಡಲಿಕ್ಕೆ ಹಕ್ಕಿಲ್ಲದಂಥ ವಿಚಾರ ಇವತ್ತು ಆಗುವಂಥದ್ದು.
ಪ್ರತಿ ಮನೆ ಮನೆಗೆ ಹೋದ್ರು ಮಿಥುನ್ ರೈ ಬಗ್ಗೆ ಒಳ್ಳೆ ಒಂದು ಅಭಿಪ್ರಾಯ ಹೇಳ್ತಾರೆ. ಡೈನಾಮಿಕ್ ನಾಯಕ, ಡೈನಾಮಿಕ್ ಲೀಡರು, ಒಳ್ಳೆ ಒಂದು ಕುಟುಂಬದ ಬಂದಂಥ ಒಂದು ಹುಡುಗ, ಅವರಿಗೆ ನಾವು ಮತ ಕೊಡಲೇಬೇಕು, ಅವ್ರು ಲೋಕಸಭೆಗೆ ಹೋಗಿ ದನಿ ಎತ್ತಾರೆ ಅಂತೇಳಿ ನಮಗೆ ಆತ್ಮವಿಶ್ವಾಸ ಇದೆ. 10 ವರ್ಷ ನಮ್ಮ ಸಂಸದರು ಬಂದಿದ್ದಾರೆ, ಇಲ್ಲಿವರೆಗೆ ನಮ್ಮ ತುಂಬೆ ಗ್ರಾಮ ಪಂಚಾಯತಿಗೆ 1 ರೂಪಾಯಿ ಅನುದಾನ ಕೊಟ್ಟಿಲ್ಲ. ನಮ್ಮ ಶಾಸಕರು 3 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ನಮ್ಮ ಶಾಸಕರು 3 ಕೋಟಿ ರೂಪಾಯಿ ನಮಗೆ ಅನುದಾನ ಕೊಟ್ಟಿದ್ದಾರೆ. ನಮ್ಮ ಸಂಸದರು 10 ವರ್ಷದಲ್ಲಿ 1 ರೂಪಾಯಿ ನಮ್ಮ ಗ್ರಾಮಕ್ಕೆ ಅನುದಾನ ಕೊಡಲಿಲ್ಲ ಇಷ್ಟುವರೆಗೆ. ಇನ್ನೂ ನಮಗೆ ಅವರು ಸಂಸದರು ಬೇಕಾ? ಮತ ಕೇಳುವಾಗ ಹೇಳ್ತಾರೆ ಮೋದಿಗೆ ಮತ, ಮೋದಿಗೆ ಮತ. 548 ಕ್ಷೇತ್ರದಲ್ಲಿ ಮೋದಿಯವರು ನಿಲ್ಲದ? ಮೋದಿಯವರು ನಿಲ್ಲದ 548 ಕ್ಷೇತ್ರದಲ್ಲಿ ಬೇರೆ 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 ಜನಗಳು ನಿಲ್ತಾರೆ. ಹಾಗಾಗಿ ನಮ್ಮ ಸಂಸದರಿಗೆ ಬಲ ಕಮ್ಮಿ ಇದೆ. ದಯವಿಟ್ಟು ಮಿಥುನ್ ರೈ ಅವರಿಗೆ ಎಲ್ಲರೂ ಮತ.